ಮಾರ ಗಿಡಕ್ಕೆ ಏನೋ ಸೊಂಟ ಕಟ್ಟಿ ಜಾಲಿಕಾಯಿ ಬಿಡ್ತಿದ್ದ ತಾವು.
ಹ ಆ ಜೋಕುಮಾರ
ಅದಕ್ಕೆ ನನಗೊಂದು ವಿಚಾರ ಬಂದದರಿ.
ಹೆಂಗವ?
ಆ ಜೋಕ್ ಇವರ ಕಣದಾಳ ಜೋಕುಮಾರ
ಹ
ಬಯಾನ ಸೊಂಟ ಕಟ್ಟಿ ಜಾಲಿಕಾಯಿ ಬಡಿತಿದ್ದತ್ತ.
ಬಡಿತಿದ್ದ ದೇವ
ಅವನು ಬೆಳಸಲಕ್ಕ ಇಂದ ಕಣದಾಳ ಲಸ್ಮ ಬಂದಾನ.
ಬಂದಾನಲ್ಲ ಈ ಜೋಕುಮಾರ.
ಅವಟ ಜಾಲಿಕಾಯಿ ಬಡದಾನ.
ಹ
ನಿಂದು ಬಾರ್ದಾನ ಸೊಂಟ ಕಟ್ಟಿಕೊಂಡು ಬಾರಿ ಕೈರಿ ಬಡಿ ನೋಡು ಆಗ್ತೈತೆ.
ನೋಡ್ತೀವಿ ಅಂದ್ರೆ ಆತೀವಿ.
ಆ ಬಾರಿಕಾಯಿ ಮುಳ್ಳು ಬಡದಪ್ಪ ಅಂದ್ರೆ ಎಲ್ಲ ಹರ್ಕೊಂಡು ಹೋಗೋದಾಗ್ತದೆ ಬಾರ್ದವನ.
ಎಲ್ಲಿ ಬೇಕಾದ್ರೆ ಚುಚ್ಚು ಹರಿದು ಹೋಲಿ ಬಾರ್ದಾನೆ ಹೇಳ್ತಾನೆ.
ಲಕ್ಷ್ಮಣ ಬಹಳ ಎಚ್ಚರಿ ಮಾತಾಡು.
ಹಾ, ಮಾವ ಜಾಲಿಕಾಯಿ ಬಡದಾನ.
ಹ
ಮ ನೀನು ಅದ್ರ ಪೈಕಿ ನದಿ ನೇಟ್ ಬಾರಿ ಕೈ ಬಡಿ, ಅದಕ್ಕೇನ ಸಂಬಂಧ?
ಹಾ, ಜಾಲಿಕಾಯಿ ಬಾರಿಕಾಯಿ
ಹೋಗಲಿ ಅವ್ರ ಪಟ್ಟಿ ಮುಳ ಹೊತ್ಕೊಂಡು ಹರ್ಕೊಂಡು ಆ ಕಡೆ.
ಆ ಕಡೆ ಕೊಳ್ಳೆಗೆ ಹಾಕೊಂಡು ಹೋರಿ ಕಣದಾಗ ಮೂರು ಮಂದಿ.
ಮತ್ತ್ಯಾಕ ಈ ಕಡೆ ಕೆಲಸ ಇಲ್ಲ?
ಇಲ್ಲ
ತಗದಿದೆಯಾ
ನಾವು ಏನು ಕೇಳಿದೀವಿ ನಿನಗ?
ಆ ಜ್ಞಾನ ಇಲ್ಲ ಅವನಿಗೆ.
ಏನಂತೀವ?
ಆ ದೇವರ ಹಿಂಗೆ ಸತ್ತತಿ ಅಂತ ಉದಾಹರಣೆ ಕೊಟ್ಟದೀವ.
ಹೌದಿಲ್ಲ.
ಅದಕ್ಕೆ ಈಗೇನು ಹೇಳತ್ಯಾರು
ಮತ್ತೆ
ಏನಂತ ಹೇಳ್ತಾನ ನೋಡ್ರಿ, ಊರಾಗ ಒಬ್ಬ ಇದ್ದಳತ್ತ.
ತಮ್ಮ? ಅದು ಬಿಡಿ ಎಲ್ಲ ಲೌಕಿಕಿನ.
ಇಲ್ಲ,
ಹ ಏನಂತ್ರಿ?
ಅದಕ್ಕೊಂದು ಮಾತು ಹೇಳ್ಯಾರ, ಜಗತ್ತಿನೊಳಗ ಗಣಮಕ್ಕಳ ಹೆಣಕ್ಕ ಹೆಗಲ ಕೊಟ್ಟ ಮಣ್ಣು ಕೊಡ್ತಾರೋ ಅಂತ ಹೇಳಿ ಕೇಳಿದಾಗ,
ಹೌದು,
ಅವ ಏನ್ ಹೇಳ್ತಾನು?
ತಮ್ಮ ನಿಮ್ಮ ಪರಮಾತ್ಮ ನಮ್ಮ ಮೌನ
ಕಣ್ಮುಟ್ಟ ಏನು
ಅಲ್ಲೇನು ಬಾರಿಸ್ತಾವ
ಅವನು ಬಾರಿಸ್ಲತ್ತೆಲ್ಲ ತಮ್ಮ.
ಬಾರಿಸ್ತಿ ಏನು ತಗದ
ಹೆಂಗ?
ಅವನು ಬಾರಿಸೋದು ಗೊತ್ತಿಲ್ಲ ನಿನಗೆ?
ಅವನ್ ಕಾಡ್ತೇವ ಅದು
ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ ಟಂಕ ಟಂಕನಕ ಟಂಕ ಟಂಕನಕ.
ಯಾವ? ಹಾ
ಏ ಈ ಕಡೆ ಈ ಕಡೆ ಇಲ್ಲಿ ಕಡೆ ಬಹಳ ಬಾಯಿ ಬಿಡ್ಲಾತಪ್ಪ ಮಗ.
ಏ ಮತ್ತ ಅವ ಬಾಯಿ ಬಿಡ ಅವನಲ್ಲ, ಅವನ ತರಸೈತಿ ಅದಕ್ಕೆ ಬಾಯಿ ಬಿಡ್ಲಾಕನ.
ಹೌದು
ಹೆಂಗನೆ
ಬಾಯಿ ಬಿಟ್ರೆ ನಾಲ್ಕು ರೂಪಾಯಿ ಬರ್ತಾವ, ನಮಗೂ ಗೊತ್ತೈತಿ.
ನಡೆದು ನೋಡ ಮಗ, ಡಾಕ್ಟರ್ ರಾಜ್ಕುಮಾರ್ ಏನ ಮಗ ನಮಗ್ ಹೇಳ್ತಾರ.
ರಾಜ್ಕುಮಾರ್ ಅಲ್ಲೋ,
ಯಾವ?
ಮದ್ವಿ ಹಂದ್ರದ ಪತ್ರೋಳಿ ಆರ್ಸರ್ಗತ್ಲೆ ಪತ್ರೋಳಿ ಆರ್ಸ್ಲಕ್ ಹೊಂಟ ನಾವು.
ಹೌದ್ ಹೌದ್ರಲ್ಲೇ, ಖರೆ ಐತಿ.
ಹಾ, ಅದಕ್ಕ ಈಗೇನ್ ಹೇಳತ್ಯಾರಪ್ಪ ಅಂದ್ರೆ,
ಏನ್ ಹೇಳ್ತಾನ ತಂಗಿ? ಜೋಕುಮಾರ್ ಸುದ್ದಿನ ತಂದ ನೋಡುವ.
ಹ್ಞೂ ಜೋಕುಮಾರ್ ಬಂದ ಒಳಗ ದೇವ್ರ ಸತ್ತಿಲ್ಲ ಅಂತ ನೀ ನನಗೆ ಹೇಳಿದ್ದೆ.
ಹ
ಹೌದು
ಜೋಕುಮಾರ ವರ್ಷಕ್ಕೊಮ್ಮೆ ಬಡಿಸ್ಕೊಂಡು ಸಾಯ್ತಾನ ಮಂದಿ ಕೈಯಾಗ, ಈ ಕಲಿಯುಗದೊಳಗ ದೇವ್ರು ಸಾಯ್ತೈತಿಪ್ಪ ಅಂತ ನಾ ಹೇಳಿ.
ಹೌದು. ಅವ ಏನ್ ಹೇಳ್ತಾನ್ರಿ?
ಅದಕ್ಕೆ ಬ್ಯಾರೆ ಸುದ್ದಿ ತಂದ್ರ ತಮ್ಮ ಅವ್ರ
ಏನ್ ತರ್ತಾನು?
ನಮ್ಮ ಜೋಕುಮಾರ ಗಿಡಕ್ಕೆ ಏನೋ ಸೊಂಟ ಕಟ್ಟಿ ಜಾಲಿ ಕೈ ಬಿಡ್ತಿದ್ದ ತಾವು.
ಹ ಆ ಜೋಕುಮಾರ
ಅದಕ್ಕೆ ನನಗೊಂದು ವಿಚಾರ ಬಂದದರಿ.
ಹೆಂಗವ?
ಆ ಜೋಕ್ ಇವರ ಕಣದಾಳ ಜೋಕುಮಾರ
ಹ
ಬಯಾನ ಸೊಂಟ ಕಟ್ಟಿ ಜಾಲಿಕಾಯಿ ಬಿಡಿತಿದ್ದತ್ತ.
ಬಡಿತಿದ್ದ ದೇವ
ಅವನು ಬೆಳಸಲಕ್ಕ ಇಂದ ಕಣದಾಳ ಲಸ್ಮ ಬಂದಾನ.
ಬಂದಾನಲ್ಲ ಈ ಜೋಕುಮಾರ.
ಅವಟ ಜಾಲಿಕಾಯಿ ಬಡದಾನ.
ಹ
ನಿಂದು ಬಾರ್ದಾನ ಸೊಂಟ ಕಟ್ಟಿಕೊಂಡು ಬಾರಿ ಕೈರಿ ಬಡಿ ನೋಡು ಆಗ್ತೈತೆ.
ನೋಡ್ತೀವಿ ಅಂದ್ರೆ ಆತೀವಿ.
ಆ ಬಾರಿಕಾಯಿ ಮುಳ್ಳು ಬಡದಪ್ಪ ಅಂದ್ರೆ ಎಲ್ಲ ಹರ್ಕೊಂಡು ಹೋಗೋದಾಗ್ತದೆ ಬಾರ್ದವನ.
ಎಲ್ಲಿ ಬೇಕಾದ್ರೆ ಚುಚ್ಚು ಹರಿದು ಹೋಲಿ ಬಾರ್ದಾನೆ ಹೇಳ್ತಾನೆ.
ಲಕ್ಷ್ಮಣ ಬಹಳ ಎಚ್ಚರಿ ಮಾತಾಡು.
ಹಾ, ಮಾವ ಜಾಲಿಕಾಯಿ ಬಡದಾನ.
ಹ
ಮ ನೀನು ಅದ್ರ ಪೈಕಿ ನದಿ ನೇಟ್ ಬಾರಿ ಕೈ ಬಡಿ, ಅದಕ್ಕೇನ ಸಂಬಂಧ?
ಹಾ, ಜಾಲಿಕಾಯಿ ಬಾರಿಕಾಯಿ
ಹೋಗಲಿ ಅವ್ರ ಪಟ್ಟಿ ಮುಳ ಹೊತ್ಕೊಂಡು ಹರ್ಕೊಂಡು ಆ ಕಡೆ.
ಆ ಕಡೆ ಕೊಳ್ಳೆಗೆ ಹಾಕೊಂಡು ಹೋರಿ ಕಣದಾಗ ಮೂರು ಮಂದಿ.
ಮತ್ತ್ಯಾಕ ಈ ಕಡೆ ಕೆಲಸ ಇಲ್ಲ?
ಇಲ್ಲ
ತಗದಿದೆಯಾ
ನಾವು ಏನು ಕೇಳಿದೀವಿ ನಿನಗ?
ಆ ಜ್ಞಾನ ಇಲ್ಲ ಅವನಿಗೆ.
ಏನಂತೀವ?
ಆ ದೇವರ ಹಿಂಗೆ ಸತ್ತತಿ ಅಂತ ಉದಾಹರಣೆ ಕೊಟ್ಟದೀವ.
ಹೌದಿಲ್ಲ.
ಅದಕ್ಕೆ ಈಗೇನು ಹೇಳತ್ಯಾರು
ಮತ್ತೆ
ಏನಂತ ಹೇಳ್ತಾನ ನೋಡ್ರಿ, ಊರಾಗ ಒಬ್ಬ ಇದ್ದಳತ್ತ.
ತಮ್ಮ? ಅದು ಬಿಡಿ ಎಲ್ಲ ಲೌಕಿಕಿನ.
ಇಲ್ಲ,
ಹ ಏನಂತ್ರಿ?
ಅದಕ್ಕೊಂದು ಮಾತು ಹೇಳ್ಯಾರ, ಜಗತ್ತಿನೊಳಗ ಗಣಮಕ್ಕಳ ಹೆಣಕ್ಕ ಹೆಗಲ ಕೊಟ್ಟು ಮಣ್ಣು ಕೊಡ್ತಾರೋ ಅಂತ ಕೇಳಿದಾಗ,
ಹೌದು.
ಅವ ಏನ್ ಹೇಳ್ತಾನು?
ತಮ್ಮ ನಿಮ್ಮ ಪರಮಾತ್ಮ ನಮ್ಮ ಮೌನ ಕಡೆ ಮಣ್ಣು ಓದಾನ,
ಹೌದು.
ಹಾ,
ಅದಕ್ಕ ಇನ್ನ ನಾನು ಮಣ್ಣು ತಾನಾಗೆ ಓದಾನ ನನ್ಲೆ ತಾನಾಗೆ ತಂದ ಕೊಡ್ಬೇಕಾಗೈತಪ್ಪ.
ಹಾ, ಕೊಡ್ಬೇಕಾಗ್ಯದ.
ಇಟ್ಟ ಸಂಬಂಧ ಗಣಮಕ್ಕಳ ಹೆಣಕ್ಕ ಹೆಗಲು ಕೊಡ್ತಾರ.
ಹೌದು.
ಈ ಉದಾಹರಣೆ ನಾವು ಹೇಳಿದ್ದೀವಿ.
ನಾವು ಹೇಳ್ದಾಗ ಅವ ಏನ್ ಹೇಳ್ತಾನು?
ಏ ಎಲ್ಲಾರು ಏನು ಮಣ್ಣ ಕೊಡ್ತಾರನ?
ಹ್ಞೂ, ಮತ್ತೆ ಏನ್ ಕೊಡ್ತಾರ?
ಎಷ್ಟೋ ಮಂದಿನ ಸುಡ್ತಾರಲ್ಲ ಅಂತ ನೀವು.
ಹಾ, ಇಲ್ಲಿ ವಿಷಯ ತಂದ ನೋಡು, ಹೇಳಿವ.
ನಿನಗೊಂದು ಮಾತು ಹೇಳ್ತೇನೆ ಕೇಳು. ಇಂದ ಸುಡ್ಲಿ ಬಿಟ್ರ ಮಣ್ಣು ಕೊಡ್ಲಿ.
ಹಾ, ಹೌದು
ಮಣ್ಣು ಕೊಡ್ಲಿ.
ಸುಡಬೇಕಾದ್ರೂ ಹೆಗಲ ಮ್ಯಾಲ ಓದ್ ಹೊತ್ತ ಕೊಡ್ಬೇಕಲ್ಲ ಸುಡಗಾಡದಾಗ.
ಹೌದ್ರಿ, ಹತ್ತ ಇವನಲ್ಲ.
ಹೊತ್ತ ಯಾರ? ನೀನ.
ಹೌದು,
ಅಂದ್ರ ನೀ ನನ್ನ ಕೈಯಾನ ಆಳ.
ಆಳ ಆಳ್ರೆ ಆಳ.
ಸತ್ತವ್ರ ತೊಗಲ ನಿನ್ನ ಮ್ಯಾಲ ಹೊರಸ್ತನ ನಾ ಅಂದ್ರ ನಾ ಹೆಂಗ?
ಹೌದು, ಹೆಂಗ್ರಿ?
ನಾ ಒಂದು ಪಿ ಎಸ್ ಐ ಇದ್ದಂಗ, ನೀ ನನ್ನ ಕೈಯಾಗ ಒಂದು ಹವಾಲ್ದಾರ್ ಇದ್ದಂಗ.
ಹವಾಲ್ದಾರ್ ಇದ್ದಂಗ.
ಈ ಮನ್ಯಾಗ ನೋಡಿ ಹೆಣ್ತಿ ಹೆಂಗ?
ಹೆಂಗ್ ಹೆಂಗ್ರಿ ಅವ?
ಏ ಸಕ್ಕರೆ ಆಗೈತ್ರಿ ಮನ್ಯಾಗ.
ಹಾ, ಆಗೈತೆ ಅಂದಾಗ
ಮೂಲೇನ ಪಿಶು ಬತ್ತ ಗಂಡನ ಕೈಯಾಗ.
ಹೌದು, ಮತ್ತೆ
ಬಂದ್ರಲೇ ಲಕ್ಷ್ಮಣ ಕೈಯಾಗ.
ಪಿ ಎಸ್ ಐ ಹೆಂಗ್ ಮಾಡ್ತಾಳ ಮನ್ಯಾಗ ಕಚೇರಿಯಾಗ?
ಹೆಂಗ್ರಿ? ಹೆಂಗ್ ಮಾಡ್ತಾಳು?
ಏ ಹೋಗಿ ಅವ್ನು ಹಿಡ್ಕೊಂಡು ಬಾರೋ.
ಹೌದ
ಇದು ಹವಾಲ್ದಾರ ಸುಮ್ಮ ನಾಯಿ ಕುನ್ನಿಗತ್ಲೆ ಹೋಗುದು ತರೋದು.
ಹೌದು ಹೌದು, ಇಟ್ಟು ಮಾಡೋ ಕೆಲಸ.
ಅಲ್ಲಿ ಹೆಂಗ ಮಾಡ್ತಿ ನೋಡ, ಕಿಲಿ ನನ್ನ ಕೈಯಾಗ ದುಡಿಬೇಕ.
ಹಾ, ಹೌದವ,
ನಿಮ್ಮ ಪರಮಾತ್ಮ ವಚನ ಕೊಟ್ಟಾನು, ವಚನ ಪ್ರಕಾರ ಇನ್ನೂ ತನನು ಮಣ್ಣು ಕೂಡ್ಲಾಕತ್ಯಾನ,
ಹೌದು ಹೌದಲ್ಲ, ಹೌದು,
ನಡಿಬೇಕಾಗ್ಯದ. ನಡ್ಕೋದು ಹಿಂದಿನವರೆಗೆ.
ದುಡಿಬೇಕಾಕಿ ಕೈಯಾಗ.
ಹೌದು, ದುಡಿಬೇಕು.
ದುಡಿಬೇಕಲ್ಲ.
ಅದಕ್ಕೆ ತಮ್ಮ ಮತ್ತೊಂದು ಮಾತು ಹೇಳ್ಯಾರ,
ಹಾ, ಮತ್ ಯಾವ ಮಾತ್ರಿ?
ನಿಮ್ಮ ಹೆಣ್ಣ ದೇವ್ರ ದೊಡ್ಡ ಇದ್ದು ಅಂದ್ರ ಯಾವ ದೈತ್ರನ ವಧ ಮಾಡ್ಯಾವ ಅವತ್ತು ಕೇಳತ್ತೇನ.
ಹಾ, ಹೌದು. ಏ ಕೇಳೇನಿಲ್ಲ ಇವ.
ಬಾಳ ದೇವ್ರ ದೈತ್ರನ ವಧ ಮಾಡ್ಯಾವ.
ಹೌದು ಹೌದಲ್ಲ,
ದುರ್ಗಾಸುರ ದೈತ್ರನ ಹೊಡೆದ ದುರ್ಗಿ ಆದದು ಹೆಣ್ಣ.
ಹೌದು.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಆದದು ಹೆಣ್ಣ.
ಒಂದು ಹೆಣ್ಣ
ಶುಂಭ ನಿಶುಂಭರ ಸಂಹಾರ ಮಾಡಿ ಶಾಂಭವಿ ಆದದ್ದು ಹೆಣ್ಣ.
ಹೆಣ್ಣರ್ಲ.
ಚಂಡಮುಂಡ ದೈತ್ರನ ಹೊಡೆದ ಚಾಮುಂಡಿ ಆದದ್ದು ಹೆಣ್ಣ.
ಹೌದ, ಹೆಣ್ಣ
ಮತ್ ಈ ಕಣದಾಳ ಪರಮಾತ್ಮ ಏನ ಸುಗ್ಗಿಯ ಕಬ ಕಡ್ಲ್ಯಾಕ ಹೋಗಿದ್ರ ಮೂರು ಮಂದಿ?
ಎಲ್ಲಿ ಹೋಗಿದ್ರು? ಏ ಮಳೆಗಾಲದಾಗ ಕುಂಡಿ ತಗೊಳ್ಳವ್ರಿ.
ಸೀಸನ್ ಇತ್ತಳ ಅವಾಗ. ಕಬ್ಬು ಕೊಡೋದು ಬ್ಯಾಂಡಿ ಕಟ್ಲಾಕ ಹೋಗ್ತಿದ್ರು ಇವ್ರು ಇಬ್ರು, ಹಿಂದ್ ತಾಳೆ ಅವ ಸೂರ್ಯ ಅವ.
ನಾವೊಂದು ಕೇಳಲಿ ತಾವೊಂದು ಹೇಳತೈತಿ.
ಹೌದವ,
ಅದಕ್ಕ ಭಾಳ ಭಾಳ ಹೇಳತ್ತೇನ ತಮ್ಮ.
ಹೇಳ್ರಿ
ಬಾಳ ಹೇಳ್ತಾನ.
ಹೇಳ್ರಿ ಹೇಳ್ರಿ,
ಇರ್ಲಿ, ನಮಗೂ ಐದು ಗಂಟೆಕಂದ್ರೆ ಹಿರಿಯರ ಕಡೆ ಟೈಮ್ ಇತ್ತು.
ಹೌದು
ಆದ್ರೆ ಮತ್ತೆ ನಮಗೂ ಮುಂದೆ ಯಾವ ಜತ್ ತಾಲೂಕ ಮಾಣಿಕಳ ಕಾರ್ಯಕ್ರಮಕ್ಕೆ ಹೋಗೋದೈತ್ರಿಪ್ಪ.
ಹೋಗ್ಬೇಕಾಗ್ಯದ.
ಹೌದವ.
ಸಣ್ಣದೊಂದು ಖ್ಯಾಲಿ ಅಂದು,
ಹಾ, ಮುಗಿಸೋಣ.
ಮಂಗಳ ಹಿಡ್ರಿ. ಹಾ, ಬರ್ಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮೊತ್ತೆ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ.
ಓಕೆ ಗಂಡಾಳಕ
ನಿಂಬ್ಯಾಕ ಮುದ್ದೆ ಗಂಡಾಳಕ ನೀತಿಯಲ್ಲಿ ನಲ್ಲೂರ ನಿಂಬ್ಯಾಕ ಮುದ್ದೆ ಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ
ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಯತಿಯಾಗಿ ಬಂದದಿ ನಮ್ಮನೆ
ತನಕ. ಹೌದುವಾ?
ಆಗತಿಗೇಡಿ ಶಿವ ನಿನಗ್ಯಾರಿಲ್ವ?
ಯಾರಿಲ್ಲೋ ದೇಕ
ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೇಡಿ ಶಿವ ನಿನಗ್ಯಾರಿಲ್ವ?
ನಮ್ಮ ಮನೆ ತನಕ ಯಾರಿಲ್ಲೋ ದೇಕ.
ಭಿಕ್ಷಾ ಬೇಡಿದಿ
ಮಾಂಸ ತಿನ್ನುವುದಕ
ಚಾಂಗುಣ ನೀಡ್ಯಾಳ.
ಹೊಟ್ಟೆ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ.
ನಿಂಬೆಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಕೊಳ್ಳೂರ ಕೊಡಗು ಮಾಡ್ಯಾಳ
ಹೌದಮ್ಮ.
ಆ ಧನ್ಯ ಅಂದ ಶಿವ ಮನದೋಳ.
ಮನೋಳನಾಕ
ಏ ಕೊಳ್ಳೂರ ಕೊಡಗು ಸಮ ಧನ್ಯ ಅಂದ ಶಿವ
ಮಾಯಾಳ ದೋಕ ಮನೋಳನಾಕ
ನಕ್ಕ ಬಂದ
ಅಕ್ಕೆ ಕೈಯಾಗ ಸಿಕ್ಕ
ಕೂಡಿ ಹೋಗ್ಯಾರೋ ಕೈಲ.
ಕೈಲಾಸ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ.
ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ
ಹೌದುವಾ?
ಆ ಎಣಸಿಯದ ರಂದಿ
ಎದೆಯನ ಢಕ್ಕ.
ಏ ಡಂಬ ರಚನ ಅವನ ಎಣಸಿದರಂದಿತ್ತ ಎದೆಯಾಗ
ಡೋಲಿನ ಲೆಕ್ಕ. ಎದೆಯನ ಢಕ್ಕ.
ಮ್ಯಾದರ ಖ್ಯಾತೈನ ಮನಸ್ಸಿನ ಮಾದೇವ ಮಾಡ್ಯಾನ ಮನಿ ಒಳಗ.
ಮಗ ಮಣಿವಾಳ ಹೊಕ್ಕ ನೀತಿಯಲ್ಲಿ ನೆಲ್ಲೂರ್ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ್ ನಿಂಬ್ಯಾಕ.
ಏ ನೀ ಬಾರೋ ನನ್ನ ಎಂಕಚ್ಚಿ ತನಕ.
ತನಕ. ಹೌದುವ.
ಏ ಕಂಚಿನ ಕಲ್ಮ ತಿಳುವಳೆ.
ತಿಳಿವಾದ ಪಾಕ.
ಏ ನೀ ಬಾರೋ ನನ್ನ ಎಂಕಚ್ಚಿ ಕಂಚಿನ ಕಲ್ಮ ತಿಳುವಳೆ.
ಎಂಟಕ್ಕೆ ತನಕ. ತಿಳಿವಾದ ಪಾಕ.
ರಾಮಚಂದ್ರನ
ಕಲ್ಯಾಣಾದುಗ
ತಾವೀಜ ಪದವಿ ಸಾವಿಲ್ಲ.
ಸಾವಿಲು ಅದಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಹಲೋ ಪೂಜಾರಿ.
ಮುಗಿಲಾಕ ಬತ್ತಲ್ಲ, ಚಾಲೋ ಆತ್ಲ ಡ್ಯೂಟಿನ.
ಹೌದೌದು.
ಅದು ಅವನು ತಪ್ಪಲ್ಲ, ಅವನ ಒಳಗೇನೋ ಹೊಕ್ಕನ ಕಾವು ಮಾಡ್ಲಕ್ಕ.
ಹಾ, ಡಬಲ್.
ಏ ತಳಗೊಂಡು ಪೂಜಾರಿ.
ನಡಿ ಮಂಗಳಾರತಿ.
ಹೌದು, ನಡೀರಿ ತಂಗಿ.
ಜಯ ನಮ ಪಾರ್ವತಿ ಬೆಳಗುವೆ ಆರುತಿ.
ಬೆಳಗುವೆ ಆರುತಿ ಜಯ ನಮ ಪಾರ್ವತಿ ಬೆಳಗುವೆ ಆರುತಿ ಜಗತ್ತಾಯಿ ಜಗನ್ಮ ಜಗತ್ತಾಯಿ ಜಗನ್ಮಾತೆ ಜಯ ನಮ ಪಾರ್ವತಿ ಬೆಳಗುವೆ ಆರುತಿ ಜಯ ನಮ ಪಾರ್ವತಿ ಬೆಳಗುವೆ ಆರುತಿ
ಜಯ ನಮ ಪಾರ್ ಆರುತಿ. ಜಗತ್ತಾಯ ಜಗನ್ನ ಜಗತ್ತಾಯ ಜಗನ್ನ ಮಾತೆ ಜಯ ನಮ.
ಹಲೋ ಹಲೋ ಹಲೋ
ಜಗತ್ತಾಯಿ ಜಗನ್ಮಾತೆ ಜಗತ್ತಾಯಿ ಜಗನ್ಮಾತೆ ಜಯ ನಮ ಪಾರ್ವತಿ. ಆ
ಸಾಂಬ ಸ್ವಯಂಭ ನಿನ್ನಲ್ಲಿ ತಳೆ ತಳಿಸುವ ಸೂರ್ಯನ ವಸ್ತಿ.
ಜ್ಯೋತಿ ಸೂರ್ಯನ ವಸ್ತಿ ನಿಲ್ಲಲಿ ಜ್ಯೋತಿ
ಸಾಂಬ ಸ್ವಯಂಭ ನಿನ್ನಲ್ಲಿ ತಳೆ ತಳಿಸುವ ಸೂರ್ಯನ ವಸ್ತಿ.
ವಸ್ತಿ ಮಂಗಲ ಮೂರ್ತಿ ಮಗನ ಹರದ ಮಂಗಲ ಮೂರ್ತಿ ಜಯ ನಮ ಪಾರ್ವತಿ
ಮಗನ ಹಡದೆ ಮಂಗಲ, ಮಗನ ಹಡದೆ ಮಂಗಲ ಮೂರ್ತಿ ಜಯ ನಮ.
ಹಲೋ ರೀ ಹಲೋ.
ಬೆಳಗುವೆ ಆರುತಿ ಜಯ.
ಈ ಕಮಿಟಿ ಅವ್ರಲ್ಲಿಂದ ಒಂದೊಂದಿದ್ರಿ, ಇನ್ನೊಂದು ಕ್ಯಾಲಿ ಅನ್ನೋದ್ರಿ.
ಇಲ್ರಿ ಹಿರಿಯರ, ಮಂಗಳಾರತಿ ಹಿಡ್ದೈತೆ ಹಂಗೆಲ್ಲ ಕರಂಗಿಲ್ರಿ, ಮುಂದೆ ಹೋಗೋದೈತೆ ನಮ್ಗೆ.
ಮುಂದೆ ಹೋಗ್ಬೇಕಾದ್ರೆ ಜತ್ತು ತಾಲೂಕು ಆಚೆ ಕಡೆ ಹೋಗ್ಬೇಕು.
ಒಂದ್ ಸಣ್ಣದನ್ರಿ, ಒಂದ್ ಸಣ್ಣದ ಎಲ್ಲಾರ ಅಪೇಕ್ಷೆ ಮೇರೆಗೆ ಒಂದ್ ಸಣ್ಣದನ್ರಿ.
ಏ ಹಂಗಲ್ಲ. ಹೈ ಜ್ಯೋತಿ ಸೂರ್ಯನ ವಸ್ತಿ ನಿಲ್ಲಲಿ ಜ್ಯೋತಿ ಸೂರ್ಯನ ವಸ್ತಿ ಮಂಗಲ ಮೂರ್ತಿ ಮಗನ ಹರದ ಮಂಗಲ ಮೂರ್ತಿ ಜಯ ನಮ ಪಾರ್ವತಿ ಬೆಳಗುವೆ ಆರುತಿ ಜಯ ನಮ ಪಾರ್ವತಿ ಜಗತ್ತಾಯಿ ಜಗನ್ಮಾತೆ ಜಗತ್ತಾಯಿ ಜಗನ್ಮಾತೆ ಜಯ ನಮ ಪಾರ್ವತಿ.
ಸಾಂಬ ಸ್ವಯಂಭ ನಿನ್ನಲ್ಲಿ ಜ್ಯೋತಿ ತಳೆ ತಳಿಸುವ ಸೂರ್ಯನ. ಸಾಂಬ ಸ್ವಯಂಭ ನಿನ್ನಲ್ಲಿ ತಳೆ ತಳಿಸುವ ಸೂರ್ಯನ ಮಗನ ಹಡದೆ ಮಂಗಲ, ಮಗನ ಹಡದೆ ಮಂಗಲ ಮೂರ್ತಿ.
ಆ
ಸಿಂಧು ಬಲನ ಸಲವೀದ ಶಕ್ತಿ ಕಂದ ಅಪ್ಪನ ಕರದೋಳು ಎತ್ತಿ.
ಶಕ್ತಿ ಕರದೋಳ ಎತ್ತಿ ಸೆಲ್ವಿಯ ಶಕ್ತಿ ಕರದೋಳ ಎತ್ತಿ ಬಂದು ಬಾಳಿಗೆರ್ಯಾಗ ನಿಂತ ಬಂದು ಬಾಳಿಗೆರ್ಯಾಗ ಜಯ ನಮ್ಮ ಪಾರ್ವತಿ ಬೆಳಗುವೆ, ಜಯ ನಮ್ಮ ಪಾರ್ವತಿ ಬೆಳಗುವೆ ಆರುತಿ.
ಸಿಂಧು ಬಲನ ಸಲವೀದ ಕಂದ ಅಪ್ಪನ ಕರದೋಳು ಎತ್ತಿ. ಬಂದು ಬಾಳಿಗೆರ್ಯಾಗ, ಬಂದು ಬಾಳಿಗೆರ್ಯಾಗ ನಿಂತ ಜಯ ನಾಮ
ಜಗತ್ತಾಯಿ ಜಗನ್ನ ಮಾತಿ, ಜಗತ್ತಾಯಿ ಜಗನ್ನ ಮಾತಿ, ಜಯ ನಮ್ಮ ಪಾರ್ವತಿ. ಆ
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದರಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಧ್ಯಾನಮೂಲ ಗುರುವರ ಮೂರ್ತಿ, ಮಂತ್ರಮೂಲ ಗುರುವರ ವಾಕ್ಯ, ಮುಕ್ತಿ ಮೂಲ ಗುರುವರ ಕೃಪ ತಸ್ಮೈ ಶ್ರೀ ಗುರುವೇ ನಮಃ. ಸಾಂಭಜನಂ ಪಾರ್ವತಿ ಶಿವ ಹರ ಹರ.
ಪಾರ್ವತೀಶ್ವರರ
ಅದೇ.
ಏ ಅಂಬಾ ಭವಾನಿ ಮಾತಾ ಕಿ,
ಮಹಾದೇವ ಜಯ
ಜೈ
ಕಾಳಿಕಾದೇವಿ ಮಾತಾ ಕಿ, ಜಗದಂಬಾ ಮಾತಾ ಕಿ,
ಜಯ
ಜೈ ಜೈ
ಅಕ್ಕಮಹಾದೇವಿ ಮಾತಾ ಕಿ, ಸಾಧು ಸಂತ ಮಹಾರಾಜ್ ಕಿ.
ಜಯ ಪಾರ್ವತೀಶ್ವರರ
ಸಾಂಭಜನಂ ಪಾರ್ವತಿ.
ಅದೇ.
ಮಹಾದೇವ.
ನಮಸ್ಕಾರ ಎಲ್ಲರಿಗೆ, ನಮಸ್ಕಾರ.
ಅದೇ ರೀತಿಯಾಗಿ ಸಿದ್ದರಾಮ ಕಾಕ.